ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಬುಧವಾರದ ದಿವಸ ಗಣಪತಿಯ ಪೂಜೆಯ ವಿಶೇಷತೆಯ ಬಗ್ಗೆ ನಿಮಗಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಬುಧವಾರ ಯಾಕೆ ನಾವು ಗಣಪತಿ ಪೂಜೆಯನ್ನು ಮಾಡಬೇಕು, ಏನು ವಿಶೇಷತೆಗಳಿದೆ, ಇದೆಲ್ಲ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಬುಧವಾರ ಗಣೇಶನಿಗೆ ತುಂಬ ಶ್ರೇಷ್ಠವಾದ ದಿನ ಅಂತ ಹೇಳ್ತೀವಿ. ಇದೇನಪ್ಪ ಹಿಂಗೆ ಹೇಳ್ತಾ ಇದ್ದಾರೆ, ಮಂಗಳವಾರ ಅಲ್ವಾ ಗಣಪತಿಗೆ ಶ್ರೇಷ್ಠವಾದ ದಿನ ಅಂತ ನೀವೆಲ್ಲ ಅನ್ಕೋಬೋದು. ಆದರೆ ಬುಧವಾರ ಗಣಪತಿಯ ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ವಿಘ್ನಗಳು ದೂರ ಆಗುತ್ತೆ ಮತ್ತು ಅಂದುಕೊಂಡಂಥ ಕಾರ್ಯಗಳು ತುಂಬ ಬೇಗನೆ ಕೈಗೂಡುತ್ತೆ. ಹಾಗೆಯೇ ವಿದ್ಯಾರ್ಥಿಗಳಿಗೆ ವಿದ್ಯಾಜ್ಞಾನ ಜಾಸ್ತಿ ಆಗುತ್ತೆ. ಹಾಗಾಗಿ ಬುಧವಾರ ತುಂಬ ವಿಶೇಷವಾದ ದಿನ. ವಿಘ್ನ ನಿವಾರಕನಾದಂತಹ ಸಿದ್ಧಿಪ್ರದನಾದಂತಹ ವಿನಾಯಕನನ್ನು ಬುಧವಾರದ ದಿವಸ ಪೂಜೆ ಮಾಡೋದು ತುಂಬ ವಿಶೇಷತೆ ಸ್ನೇಹಿತರೆ. ನಾವು ಯಾವುದೇ ಒಂದು ಪೂಜೆ, ವ್ರತಗಳು ಏನೇ ಮಾಡಿದ್ರೂ ನಾವು ಮೊದಲಿಗೆ ಗಣಪತಿಯ ಪೂಜೆಯನ್ನು ಮಾಡ್ತೀವಿ. ಯಾಕೆ? ಆ ಪೂಜೆಗೆ ಯಾವುದೇ ಒಂದು ವಿಘ್ನಗಳು ಬರಬಾರ್ದು. ಈಗ ಪೂಜೆ ಶುರು ಮಾಡಿರ್ತೀವಿ, ಅರ್ಧಕ್ಕೆ ನಿಂತು ಹೋಗೋದು, ಇನ್ನೇನೋ ವಿಘ್ನಗಳು ಬರೋದು, ಈ ಥರ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಮೊದಲಿಗೆ ಗಣಪತಿಯ ಪೂಜೆಯನ್ನು ಮಾಡಿ ನಂತರ ಬೇರೆ ಮಿಕ್ಕ ದೇವರುಗಳ ಪೂಜೆಯನ್ನು ಮಾಡ್ತೀವಿ. ಪ್ರಥಮ ಪೂಜಾ ಅಧಿಪತಿ ಅಂತ ಹೇಳ್ಬೋದು. ಮೊದಲ ಪೂಜೆಯನ್ನು ವಿಘ್ನೇಶ್ವರನೇ ತಗೊಳ್ತಾನೆ. ವಿಘ್ನರಾಜನಾಗಿರ್ತಕ್ಕಂತಹ ಗಣಪತಿಯನ್ನು, ಜ್ಞಾನದ ಅಧಿಪತಿಯಾದಂತಹ ಗಣೇಶನನ್ನು ಬುಧವಾರ ಪೂಜೆಯನ್ನು ಮಾಡಿದ್ರೆ ವಿದ್ಯೆ ಚೆನ್ನಾಗಿ ಬರುತ್ತೆ. ಅಂದರೆ ಯಾರು ಓದಿನಲ್ಲಿ ಹಿಂದೆ ಇರ್ತಾರೋ, ಓದಿದ್ದು ತಲೆಗೆ ಹತ್ತಾ ಇಲ್ಲ ಅನ್ನುವಂಥವರು, ಬುಧಗ್ರಹದ ಅನುಗ್ರಹ ಇದ್ದರೆ ವಿದ್ಯೆ ತುಂಬ ಚೆನ್ನಾಗಿ ನಮಗೆ ಬರುತ್ತೆ. ಹಾಗಾಗಿ ಬುಧವಾರದ ದಿವಸ ಗಣಪತಿಯ ಪೂಜೆಯನ್ನು ಮಾಡೋದ್ರಿಂದ ಜಾತಕದಲ್ಲಿ ಏನಾದರೂ ಬುಧಗ್ರಹದ ದುರ್ಬಲತೆ ಇದ್ದರೆ ಅದನ್ನು ಸಹ ಸರಿ ಹೋಗುತ್ತೆ. ಬುಧವಾರ ಗಣೇಶನ ಪೂಜೆ ತಪ್ಪದೇ ಎಲ್ಲರೂ ಮಾಡಬೇಕು ಸ್ನೇಹಿತರೆ. ಯಾರು ಮಕ್ಕಳು ವಿದ್ಯೆಯನ್ನು ಕಲೀತಾ ಇರ್ತಾರೋ, ಈಗ ಶಾಲೆಗಳು ಪ್ರಾರಂಭ ಆಗ್ತಾ ಇದೆ, ತುಂಬ ಜನ ನನಗೆ ಕಮೆಂಟ್ ಹಾಕ್ತಾ ಇರ್ತೀರ, ವಿದ್ಯೆಗಾಗಿ ಯಾವುದಾದ್ರೂ ಒಂದು ಪೂಜೆ ಅಥವಾ ಏನಾದರೂ ರಂಗೋಲಿ ಏನಾದರೂ ಹೇಳ್ಕೊಡ್ರಿ ಅಂತ ಕೇಳ್ತಾ ಇರ್ತೀರ. ಇನ್ಮೇಲೆ ಬುಧವಾರದ ದಿವಸ ಗಣಪತಿಯ ಪೂಜೆಯನ್ನು ಯಾರು ವಿದ್ಯೆಯನ್ನು ಕಲೀತಾ ಇದ್ದಾರೋ ಅಂಥ ಮಕ್ಕಳ ಕೈಯಿಂದ ಮಾಡಿಸ್ರಿ. ಆಮೇಲೆ ನಾನು ವಿದ್ಯೆಗಾಗಿ ರಂಗೋಲಿಗಳನ್ನು ಹೇಳ್ಕೊಟ್ಟಿದ್ದೀನಿ, ಅದನ್ನು ಸಹ ಹಾಕ್ರಿ. ಹಾಗೆಯೇ ಗಣಪತಿಯ ಪೂಜೆಯನ್ನು ಬುಧವಾರದ ದಿವಸ ಮಾಡಿಕೊಳ್ಳ್ರಿ. ಈ ಒಂದು ಬುಧವಾರದ ದಿವಸ ಗಣಪತಿಯ ಪೂಜೆಯನ್ನು ಮಾಡಿದರೆ ಎಷ್ಟೇ ಕಷ್ಟ ಇದ್ರೂ ಬೇಗನೆ ಪರಿಹಾರವನ್ನು ನೀವು ಕಾಣ್ಬೋದು. ಮನೆಯಲ್ಲಿ ಯಾವುದೇ ಒಂದು ತೊಂದರೆಗಳು, ಹಣಕಾಸಿನ ತೊಂದರೆ ಅಥವಾ ಶುಭ ಕಾರ್ಯಗಳು ನಡೀತಾ ಇಲ್ಲ ಅಂತಂದರೆ ಈ ರೀತಿ ಬುಧವಾರದ ದಿವಸ ನೀವು ಗಣಪತಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿರಿ. ಖಂಡಿತವಾಗಿ ನಿಮ್ಮ ಕಷ್ಟಗಳು ಕ್ರಮೇಣ ದೂರ ಆಗ್ತಾ ಹೋಗುತ್ತೆ. ಹಾಗೆಯೇ ನೀವು ಅಂದ್ಕೊಂಡಂತಹ ಕಾರ್ಯಗಳು ಕೈಗೂಡುತ್ತೆ. ನಿಮ್ಮ ಪ್ರತಿಯೊಂದು ಪ್ರಯತ್ನದಲ್ಲೂ ಯಶಸ್ಸು ಖಂಡಿತವಾಗಿ ನೀವು ಕಾಣ್ತೀರ. ಆಮೇಲೆ ಬುಧವಾರದ ದಿವಸ ಕೆಲವೊಂದು ಪರಿಹಾರಗಳನ್ನು ನೀವು ಮಾಡ್ಕೋಬೇಕಾಗತ್ತೆ. ಬುಧವಾರದ ದಿವಸ ಗಣಪತಿಯ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಬೆಲ್ಲವನ್ನು ಗಣಪತಿಗೆ ಸಮರ್ಪಣೆಯನ್ನು ಮಾಡಿರಿ. ಗಣಪತಿಯ ಮುಂದೆ ಇಟ್ಟು ಅಥವಾ ಗಣಪತಿ ದೇವಸ್ಥಾನಕ್ಕೆ ಕೊಟ್ಟು ಬರೋದ್ರಿಂದ ಮನೆಯಲ್ಲಿ ಯಾವತ್ತೂ ಹಣದ ಅಭಾವ ಹಾಗೆಯೇ ಆಹಾರಕ್ಕೆ ಕೊರತೆ ಆಗೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಲಕ್ಷ್ಮಿಯ ಅನುಗ್ರಹ ಸಹ ಆಗುತ್ತೆ. ಆಮೇಲೆ ಬುಧವಾರ ಗಣಪತಿಯ ಪೂಜೆಯನ್ನು ಮಾಡ್ಕೋಬೇಕು. ಇಪ್ಪತ್ತೊಂದು ಅಥವಾ ಹನ್ನೊಂದು ಗರಿಕೆಯನ್ನು ಏರಿಸ್ಬೋದು, ಅಥವಾ ಇಪ್ಪತ್ತೊಂದು ಅಥವಾ ಹನ್ನೊಂದು ಎಕ್ಕದ ಹೂವನ್ನು ಏರಿಸಿ ಗಣಪತಿಗೆ ಪೂಜೆಯನ್ನು ಮಾಡಬೇಕು. ಈಗಾಗಲೇ ನಾನು ಗಣಪತಿಯ ಪೂಜೆಯನ್ನು ಸಾಕಷ್ಟು ತೋರಿಸಿದ್ದೀನಿ ಸ್ನೇಹಿತರೆ. ಈ ಸಗಣಿಯಿಂದ ಮಾಡಿ ಗಣಪತಿಯನ್ನು ಪೂಜೆಯನ್ನು ಮಾಡೋದು, ಮತ್ತು ಕಡಲೆ ಹಾರ ಇಪ್ಪತ್ತೊಂದು ಕಡಲೆ ಹಾರವನ್ನು ಏರಿಸಿ ಪೂಜೆಯನ್ನು ಮಾಡೋದು, ಇಪ್ಪತ್ತೊಂದು ಗರಿಕೆಯನ್ನು ಏರಿಸಿ ಪೂಜೆ ಮಾಡೋದು, ರಂಗೋಲಿಯನ್ನು ಹಾಕ್ಕೊಂಡು ಪೂಜೆ ಮಾಡೋದು, ಇದೆಲ್ಲ ತೋರಿಸಿದ್ದೀನಿ. ಗಣಪತಿಯ ವಿಗ್ರಹ ಇದ್ದರೆ, ಮೂರ್ತಿ ಇದ್ದರೆ ಇಟ್ಕೊಂಡು ಪೂಜೆ ಮಾಡಿರಿ, ಇಲ್ಲಾಂದರೆ ಸಗಣಿಯಿಂದ ಮಾಡಿಟ್ಟು ಗಣಪತಿಯ ಪೂಜೆಯನ್ನು ಮಾಡ್ಬೋದು. ಫೋಟೋ ಇದ್ದರೆ ಫೋಟೋ ಪೂಜೆಯನ್ನು ಮಾಡ್ಕೊಳ್ರಿ. ಒಟ್ಟಿನಲ್ಲಿ ಇಪ್ಪತ್ತೊಂದು ಗರಿಕೆ, ಹನ್ನೊಂದು ಗರಿಕೆ ಅಥವಾ ಹನ್ನೊಂದು ಇಪ್ಪತ್ತೊಂದು ಎಷ್ಟಾದರೂ ಪರವಾಗಿಲ್ಲ. ಈ ಹೂ ಬರುತ್ತಲ್ಲ, ಎಕ್ಕದ ಹೂವು, ಬಿಳಿ ಎಕ್ಕದ ಹೂವು, ಅದನ್ನು ತೊಗೊಂಡು ಬಂದು ಸೂಜಿ ದಾರದಲ್ಲಿ ಪೋಣಿಸ್ಬೇಕು. ಕಡಲೆ ಹಾರನ ಹೇಗೆ ಮಾಡ್ತೀವೋ ನಾವು ಅದೇ ಥರ ಸೂಜಿ ದಾರದಲ್ಲಿ ಪೋಣಿಸಿ ಅದನ್ನು ಗಣಪತಿಗೆ ಅರ್ಪಣೆಯನ್ನು ಮಾಡಬೇಕು. ಈ ಥರ ನೀವು ಇಪ್ಪತ್ತೊಂದು ಬುಧವಾರ ಪೂಜೆಯನ್ನು ಮಾಡಬೇಕು. ನಾನು ಸಾಧ್ಯವಾದರೆ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮುಂದಿನ ಒಂದು ವಿಡಿಯೋದಲ್ಲಿ ಗಣಪತಿಗೆ ಎಕ್ಕದ ಹೂವಿನಿಂದ ಪೂಜೆಯನ್ನು ಹೇಗೆ ಮಾಡಬೇಕು ಮತ್ತು ಸಂಕಲ್ಪವನ್ನು ಸಹ ತಿಳಿಸ್ಕೊಡ್ತೀನಿ. ಒಬ್ಬರು ತುಂಬ ಕೇಳ್ತಾ ಇದ್ದಾರೆ ಕಮೆಂಟ್ ಹಾಕಿ ಸಂಕಲ್ಪ ಹೇಳ್ಕೊಡ್ರಿ ಅಂತ, ಖಂಡಿತವಾಗಿ ಹೇಳ್ತೀನಂತೆ. ಸ್ವಲ್ಪ ನನಗೂ ಹುಷಾರಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ತುಂಬ ಒಂದು ಕಮೆಂಟ್ಸ್ ಬರ್ತಾಯಿತ್ತು ಮಕ್ಕಳ ವಿದ್ಯೆಗಾಗಿ ಅಂತ, ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಮುಂದಿನ ಬುಧವಾರದಷ್ಟೊತ್ತಿಗೆ ನಿಮಗೆ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಂತೆ. ಹೀಗೆ ನೀವು ಹನ್ನೊಂದು ಅಥವಾ ಇಪ್ಪತ್ತೊಂದು ಎಕ್ಕದ ಹೂವನ್ನು ಏರಿಸಿ ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ವಿಘ್ನಗಳು ದೂರ ಆಗುತ್ತೆ. ಮತ್ತು ಮಕ್ಕಳಿಗಾಗಿ ಮಾಡಿದರೆ ವಿದ್ಯೆ ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ವಿದ್ಯೆ ಬರೋದು ಅಷ್ಟೇ ಅಲ್ಲ, ಮಕ್ಕಳು ಓದಿದ್ದು ತಲೆಯಲ್ಲಿ ನೆನಪು ಉಳಿಬೇಕು. ಪರೀಕ್ಷೆಯಲ್ಲೂ ಸಹ ಉನ್ನತ ಉನ್ನತ ಅಂಕಗಳನ್ನು ತಗೊಂಡು ಮಕ್ಕಳು ಮುಂದೆ ಬರಬೇಕು ವಿದ್ಯೆಯಲ್ಲಿ. ಹಾಗೆ ಗಣಪತಿ ಅನುಗ್ರಹವನ್ನು ಮಾಡ್ತಾನೆ. ಇನ್ನು ಬುಧವಾರ ಹಸುವಿಗೆ ಹುಲ್ಲನ್ನು ತಿನ್ನಿಸೋದ್ರಿಂದ, ಅಂದರೆ ಹುಲ್ಲು ಅಂದರೆ ಒಣಗಿರೋ ಹುಲ್ಲಲ್ಲ, ಹಸಿ ಹುಲ್ಲು, ಹಸಿರಾಗಿರುವಂತಹ ಹುಲ್ಲನ್ನು ಹಸುವಿಗೆ ತಿನ್ನಿಸೋದ್ರಿಂದ ಗಣಪತಿಯ ಆಶೀರ್ವಾದ ದೊರೆಯುತ್ತೆ, ಆರ್ಥಿಕವಾಗಿ ಪ್ರಗತಿಯನ್ನು ಕಾಣ್ತೀರಿ ಮತ್ತು ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಂದನೂ ಪರಿಹಾರವನ್ನು ಕಂಡ್ಕೋಬೋದು. ಪ್ರತಿ ಬುಧವಾರ ಶ್ರೀ ಗಣಪತಯೇ ನಮಃ ಅನ್ನುವಂಥ ಮಂತ್ರವನ್ನು ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಪಠಣೆಯನ್ನು ಮಾಡಬೇಕು. ಮಕ್ಕಳಾದರೂ ಸಹ ಹೇಳ್ಕೊಬೋದು, ಸಮಯ ಇಲ್ಲ ಅಂದರೆ ಮನೆಯಲ್ಲಿ ಹಿರಿಯರು ಹೇಳ್ಕೊಬೋದು, ನಿಮಗಾಗಿ ಹೇಳ್ಕೊಬೋದು, ಮಕ್ಕಳಿಗಾಗಿ ಹೇಳ್ಕೊಬೋದು. ಒಟ್ಟಿನಲ್ಲಿ ಎಲ್ಲ ಕಷ್ಟಗಳ ಪರಿಹಾರ ಆಗುತ್ತೆ, ವಿಘ್ನಗಳು ಪರಿಹಾರ ಆಗುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಮಂತ್ರ ಶ್ರೀ ಗಣಪತಯೇ ನಮಃ ಅನ್ನುವಂತಹ ಮಂತ್ರ ಹನ್ನೊಂದು, ಇಪ್ಪತ್ತೊಂದು, ನೂರ ಎಂಟು ಬಾರಿ ಎಷ್ಟು ಸಲ ಸಾಧ್ಯನೋ ಅಷ್ಟು ಸಲ ನೀವು ಹೇಳ್ಕೊಬೋದು. ಇನ್ನು ಬುಧವಾರದ ದಿವಸ ಹಸಿರು ಬಟಾಣಿ ಹಾಗೂ ಹಸಿರು ಬಣ್ಣದ ಬಟ್ಟೆ ಎರಡನ್ನೂ ದಾನವಾಗಿ ಕೊಡೋದ್ರಿಂದ ಬುಧಗ್ರಹದ ಆಶೀರ್ವಾದ ದೊರೆಯುತ್ತೆ. ಇದು ಅಷ್ಟೇ, ಎಲ್ಲ ಕಷ್ಟಗಳ ಪರಿಹಾರ ಆಗುತ್ತೆ ಮತ್ತು ವಿದ್ಯೆ ಪ್ರಾಪ್ತಿ ಆಗುತ್ತೆ. ಹನ್ನೊಂದು ಬುಧವಾರ, ಇಪ್ಪತ್ತೊಂದು ಬುಧವಾರ ನಿಮಗೆ ಎಷ್ಟು ಸಾಧ್ಯನೋ ಈ ಥರ ದಾನವನ್ನು ಮಾಡಬೇಕು. ಇದಿಷ್ಟು ಪರಿಹಾರಗಳನ್ನು ಮಾಡಿಕೊಳ್ರಿ ಸ್ನೇಹಿತರೆ. ಯಾರ್ಯಾರಿಗೆ ವಿದ್ಯಾ ಹತ್ತುತ್ತಾ ಇಲ್ಲ, ಮಕ್ಕಳು ತುಂಬ ಡಲ್ ಇದ್ದಾರೆ ಓದಿನಲ್ಲಿ ಅನ್ನೋರು ಬುಧವಾರದ ದಿವಸ ಗಣಪತಿಯ ಪೂಜೆಯನ್ನು ಮಾಡೋದ್ರಿಂದ ವಿದ್ಯೆ ಪ್ರಾಪ್ತಿಯಾಗುತ್ತೆ. ಹಾಗೆ ದೊಡ್ಡವರು ಪೂಜೆ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ, ವಿಘ್ನಗಳು ದೂರ ಆಗುತ್ತೆ, ನೀವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ ಗಣಪತಿಯ ಒಂದು ಅನುಗ್ರಹದಿಂದ, ಹಾಗೆಯೇ ಬುಧಗ್ರಹನ ಅನುಗ್ರಹದಿಂದ. ಎಲ್ಲರೂ ಪರಿಹಾರವನ್ನು ಮಾಡಿಕೊಳ್ರಿ ಅಂತ ಹೇಳ್ತಾ ಈಗ ಒಂದು ಗಣೇಶ ವಂದನಾ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಈ ಒಂದು ಸ್ತೋತ್ರವನ್ನು ಪ್ರತಿದಿನ ಅಥವಾ ಮಂಗಳವಾರ, ಬುಧವಾರ, ವಿಶೇಷವಾಗಿ ಚತುರ್ಥಿ ದಿನ ಅಂದರೆ ಸಂಕಷ್ಟಹರ ಚತುರ್ಥಿಯ ದಿನ ಈ ಸ್ತೋತ್ರವನ್ನು ಹೇಳೋದ್ರಿಂದ ಶುಭ ಫಲವನ್ನು ಕಾಣ್ಬೋದು. ಜೀವನದ ಎಲ್ಲ ಅಡೆತಡೆಗಳನ್ನು ನಿವಾರಣೆ ಮಾಡುತ್ತೆ ಈ ಸ್ತೋತ್ರ. ಪ್ರತಿನಿತ್ಯ ಹೇಳೋದ್ರಿಂದ ಇಷ್ಟಾರ್ಥಗಳು ಈಡೇರುತ್ತೆ. ಗಣಪತಿಯು ಬುಧವಾರವನ್ನು ತುಂಬ ಇಷ್ಟಪಡೋದ್ರಿಂದ ಈ ಸ್ತೋತ್ರವನ್ನು ಬುಧವಾರ ದಿನ ಪಠಿಸೋದ್ರಿಂದ ಬೇಡಿದ ವರಗಳನ್ನು ಕೊಡ್ತಾನಂತೆ. ಹಾಗಾಗಿ ಸುಖ, ಸಂಪತ್ತು, ವಿದ್ಯೆ ಎಲ್ಲವನ್ನು ನೀವು ಬೇಡ್ಬೋದು ಗಣೇಶನಲ್ಲಿ ಬುಧವಾರದ ದಿವಸ ಈ ಒಂದು ಸ್ತೋತ್ರವನ್ನು ಹೇಳೋದ್ರಿಂದ ಅಪಾರ ಜ್ಞಾನವನ್ನು ನೀವು ಪಡ್ಕೋಬೋದು, ಅದೃಷ್ಟವನ್ನು ಸಹ ಪಡ್ಕೋಬೋದು. ಪ್ರತಿನಿತ್ಯ ಈ ಒಂದು ಸ್ತೋತ್ರವನ್ನು ಹೇಳ್ಕೋಬೋದು. ಬುಧವಾರ ವಿಶೇಷವಾಗಿ ತಪ್ಪದೆ ಮರೀದೇನೆ ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಹೇಳೋದ್ರಿಂದ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡ್ತಾನೆ ಗಣಪತಿ. ಅಷ್ಟು ಒಂದು ಮಹತ್ವ ಈ ಒಂದು ಸ್ತೋತ್ರಕ್ಕೆ ಇದೆ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತಜಂಬು ಫಲಚಾರು ಭಕ್ಷಣಂ ಉಮಾಸುತಂ ಶೋಕ ವಿನಾಶಕಾರಕ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಈ ಒಂದು ಸ್ತೋತ್ರ ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಇದರ ಮಹತ್ವ ಗೊತ್ತಿರೋದಿಲ್ಲ ಅಷ್ಟೇ. ತುಂಬ ಒಂದು ಮಹತ್ವ ಇದೆ ಈ ಸ್ತೋತ್ರಕ್ಕೆ. ವಿಘ್ನಗಳನ್ನು ನಿವಾರಣೆ ಮಾಡಿ ಇಷ್ಟಾರ್ಥಗಳನ್ನು ಈಡೇರಿಸುವಂಥ ಉಮಾಸುತನನ್ನು ನಾವು ಭಕ್ತಿಯಿಂದ ಬೇಡ್ಕೊಳ್ಳೋಣ. ಎಲ್ಲರ ವಿಘ್ನಗಳು ದೂರ ಆಗಲಿ, ವಿದ್ಯಾರ್ಥಿಗಳಿಗೆ ವಿದ್ಯಾಪ್ರಾಪ್ತಿ ಆಗಲಿ, ಮತ್ತು ಕಷ್ಟಗಳೆಲ್ಲ ಪರಿಹಾರ ಆಗಲಿ. ಗಜಾನನನ್ನು ಎಲ್ಲರೂ ಪ್ರಾರ್ಥನೆಯನ್ನು ಮಾಡಿರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.